ಇವತ್ತಿನ ಲೈವ್ಗೆ ಎಲ್ರಿಗೂ ಕೂಡ ಸ್ವಾಗತ, ಸುಸ್ವಾಗತ. ಈಗ ಆಲ್ರೆಡಿ ನಾವು ಹಿಂದೆ ನಿನ್ನೆ ಮತ್ತು ಅದರ ಹಿಂದಿನ ದಿನ KSET paper 1ರದ್ದು ವಿಶೇಷವಾಗಿ ನಾವು ಟೀಚಿಂಗ್ ಆಪ್ಟಿಟ್ಯೂಡ್ ಮತ್ತು ಅದ್ರ ಜೊತೆಗೆ ಸೆಕೆಂಡ್ ಆಪ್ಟಿಟ್ಯೂಡ್, ರಿಸರ್ಚ್ ಆಪ್ಟಿಟ್ಯೂಡನ್ನು ನೋಡಿದ್ವಿ. ಇವತ್ತಿನ ದಿನ ಮೂರನೇ ಚಾಪ್ಟರ್ ನಿಮ್ಗೆ ಗೊತ್ತಿದೆ, ಪೇಪರ್ 1 ಒಳಗಡೆ third chapter, that is comprehensions. ಒಂದು ಪ್ಯಾಸೇಜ್ ಕೊಡ್ತಾರೆ, ಅದಕ್ಕೆ ನಾವು ಉತ್ತರಿಸ್ಕೊಳ್ಬೇಕಾಗಿದೆ. ಸೊ ಅದಕ್ಕೆ ನಾನು ಯಾವ್ಯಾವ ರೀತಿ ನನ್ನ KSET ಪರೀಕ್ಷೆ ಒಳಗೆ ಫಸ್ಟ್ ಅಟೆಂಪ್ಟ್ ಒಳಗೆ ನಾನು ಎಲ್ಲ ಟೆಕ್ನಿಕ್ಸನ್ನು ಯೂಸ್ ಮಾಡಿದೆ, ಅದನ್ನೆಲ್ಲ ಇವತ್ತಿನ ದಿನ ನಿಮ್ಗೆ ಹೇಳ್ತೇನೆ. So yes, welcome back to the channel. So ಈಗ ಆಲ್ರೆಡಿ ನಾನು ಚರ್ಚೆ ಮಾಡಿರೋ ಹಾಗೇನೆ ನಿಮಗೆ ರೀಡಿಂಗ್ ಕಾಂಪ್ರಿಹೆನ್ಷನ್ ಅಂತಂದರೆ ಏನು, ಒಂದು ಪ್ಯಾಸೇಜನ್ನು ಏನು ಓದ್ತೀರಿ, ಓದಬೇಕಾದಾಗ ಕೆಲವೊಂದಿಷ್ಟು ವಿಷಯಗಳನ್ನು ನೀವು ಫಾಲೋ ಮಾಡಬೇಕಾದಂತಹ ಸಂದರ್ಭ ಎದುರು ಆಗ್ತದೆ. ಅದರೊಳಗೆ ಯಾವೆಲ್ಲ ಟೆಕ್ನಿಕ್ಸ್ಗಳದಾವ, ಏನೆಲ್ಲ ವಿಷಯಗಳನ್ನು ನಾವು ಫಾಲೋ ಮಾಡಬೇಕು, ಅದನ್ನು ಇವತ್ತಿನ ದಿನ ಚರ್ಚೆ ಮಾಡ್ತೇನೆ. Yes, of course, I will give you some tips, specially for reading comprehension. ನಿಮ್ಗೆ ಗೊತ್ತಿದೆ, KSET R the NET ಪರೀಕ್ಷೆ ಒಳಗಡೆನೆ ಪೇಪರ್ 1ರೊಳಗಡೆ ಥರ್ಡ್ ಚಾಪ್ಟರ್ ಕಾಂಪ್ರಿಹೆನ್ಷನ್ ಅಂತ ಬರ್ತದೆ. ಈ ಕಾಂಪ್ರಿಹೆನ್ಷನ್ ಅಂತಂದ್ರೆ ಈ ಪ್ಯಾಸೇಜನ್ನು ಓದ್ರೊಳಗಡೆ 5 ಪ್ರಶ್ನೆಗಳನ್ನು ಕೇಳಿದ್ದು ಪ್ಯಾಸೇಜ್ ಕೊಟ್ಟು. This is very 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 easy ಒಂದು ವಿಷಯ ಅಂತ ಹೇಳ್ಬೋದು, ಯೂನಿಟ್ ಅಂತ ಹೇಳ್ಬೋದು. ಬಟ್ ಇದನ್ನು ನಾವು ಯಾವಾಗ ಪ್ರಾಕ್ಟೀಸ್ ಮಾಡ್ತೀವಿ, ಕಡಿಮೆ ಟೈಮ್ ಒಳಗ ಈ 5 ಪ್ರಶ್ನೆಗಳನ್ನು ನಮಗೆ ಆನ್ಸರ್ ಮಾಡ್ಬೋದು, ಅಫ್ಕೋರ್ಸ್ ಆನ್ಸರ್ ಮಾಡಬಹುದು. ಬಟ್ ಇಲ್ಲಿ ಕೆಲವೊಂದಿಷ್ಟು ಅಭ್ಯರ್ಥಿಗಳು ಮಿಸ್ ಮಾಡೋದ್ರಿಂದ ನಿಮ್ಮ ಒಂದು ಸ್ಕೋರಿಂಗ್ ಏನಿದೆ, ನಿಮ್ಮ ಪಾಸಿಂಗ್ ಪರ್ಸಂಟೇಜ್ ಅಫ್ಕೋರ್ಸ್ down ಆಗ್ತದೆ. ಸೊ ಅದಕ್ಕೆ I just note down some of the important things. So yeah, just a minute. Yes,
ಸುಮ್ ಕುಂತಿರ್ತೇನೆ, ನೀನ ಬಾಯ್ ಮಾಡುವಾಕಿ.
yeah. So ಇಲ್ಲಿ ಯಾ ಅಫ್ಕೋರ್ಸ್ ಹೆಂಗೆ ಹೆಂಗೆ ಪ್ರಶ್ನೆಗಳನ್ನು ಕೇಳ್ತಾರ ಈಗ ನೋಡಿ. ಲಾಸ್ಟ್ ಟೈಮ್ ಒಂದು ಕ್ವಶನ್ ಪೇಪರ್ಸ್ ನಿಮಗೆ ನಾನು ತೋರಿಸ್ತಾ ಇದ್ದೀನಿ. This is a last year question paper. ಇದರೊಳಗಡೆನೆ ನಿಮಗೆ ರೀಡಿಂಗ್ ಕಾಂಪ್ರಿಹೆನ್ಷನ್ ಒಂದು ಎಸ್ ಲೈನ್ದು ಒಂದು 15 to 18 ಲೈನ್ದು, ಓಕೆ, 15ರಿಂದ 18 ಲೈನ್ ಒಂದು ಪ್ಯಾಸೇಜ್ ಇರ್ತದ. ಆ ಪ್ಯಾಸೇಜ್ ಮೇಲೆ ನಿಮ್ಗೆ ಪ್ರಶ್ನೆಗಳನ್ನು ಕೇಳ್ತಾರೆ, 5 ಪ್ರಶ್ನೆಗಳನ್ನು ಕೇಳ್ತಾರೆ. ಒಂದು ಪ್ರಶ್ನೆಗೆ 2 ಅಂಕ ಅಂದ್ರೆ ಇಲ್ಲಿ 10 ಅಂಕ ಬರ್ತದ. This is very very crucial ಅಂತ ಹೇಳ್ಬೋದು. ಎಲ್ಲರೂ ಕಾಮನ್ ಆಗಿ ಪ್ಯಾಸೇಜ್ ಅನ್ನ ಏನು ಓದ್ಲಿಕ್ಕೆ ಪ್ರಾರಂಭ ಮಾಡ್ತಾರೆ, ಎವ್ರಿ ಒನ್, ಇವನ್ ನಾನು ಕೂಡ ಮಾಡ್ತಿದ್ದೆ.
ಬಟ್ ಹಾಗೆ ಮಾಡೋದು ನನ್ನ ಪ್ರಕಾರ of course wrong, of course wrong. ಫಸ್ಟಿಗೆ ನಾವು ಪ್ಯಾಸೇಜನ್ನು ಓದಲಿಕ್ಕೆ ಹೋಗಬಾರ್ದು. First we need to read the questions. Thorough ಆಗಿ ಕ್ವಶನ್ಸ್ ಓದಬೇಕು and understand the question. Proper ಆಗಿ ಕ್ವಶನನ್ನು ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೋಬೇಕು. Then we have to move to read the passage ಅಂತ. ನಿಮಗೆ ಗೊತ್ತಿದೆ, ಕನ್ನಡದೊಳಗೂ ಪ್ಯಾಸೇಜ್ ಇರ್ತದೆ, ಇಂಗ್ಲೀಷ್ ಒಳಗೂ ಪ್ಯಾಸೇಜ್ ಇರ್ತದೆ. ಕನ್ನಡದಲ್ಲಿ ಏನು ಪ್ಯಾಸೇಜ್ ಇದೆ ಅದು ಇಂಗ್ಲೀಷ್ ಒಳಗೆ ಇರ್ತದೆ. You have to understand. ಮೊದಲಿಗೆ ಪ್ರಶ್ನೆಗಳನ್ನು ಓದಬೇಕು. ಈಗ ನಾನು ಒಂದಿಷ್ಟು ಎಕ್ಸಾಂಪಲ್ಸ್ ಅನ್ನು ಕೊಡ್ತೀನಿ. How many important causes does the author list the responsible complexity of the intellectual 19th century? ಇಲ್ಲಿ ನೀವು ಪ್ಯಾಸೇಜ್ನ ಓದ್ಬೇಕಂತಾಗ ಫಿಗರ್ಸ್ ಅಂಡ್ the facts, ಅಂದರೆ ಇಸ್ವಿಗಳಾಗಿರ್ಬೋದು, ಅಂಕಿ ಸಂಖ್ಯೆಗಳಾಗಿರ್ಬೋದು, ಅದರ ಮೇಲೆ ನೀವು ಒತ್ತು ಕೊಡಬೇಕು. This is very very important. ಬಹಳ ಜನ ಇದನ್ನು ಮಿಸ್ ಮಾಡ್ತೀರಿ. ನಾನು ನಿಮಗೆ ಕಾಂಪ್ರಿಹೆನ್ಷನ್ ಬಿಡಿಸೋದನ್ನು ದೊಡ್ಡ ವಿಷಯ ಅಂತ ಹೇಳ್ತಾ ಇಲ್ಲ, ಬಟ್ ಅದು ನನಗೆ ಗೊತ್ತಿದೆ ಅನ್ನುವಂಥ ಕಾನ್ಫಿಡೆಂಟ್ ಒಳಗಡೆ ನಾವು ಅಲ್ಲಿ ಕಡಿಮೆ ಮಾರ್ಕ್ಸ್ ತಗೊಳ್ತೇವೆ. 1 ಆರ್ 2 ಕ್ವಶನ್ಸ್ ನೀವು ರಾಂಗ್ ಮಾಡಿದ್ರೆ there is no use. 3 question ಸರಿ ಆಗಬಾರ್ದು, 5ಕ್ಕೆ 5 ಕ್ವಶನ್ ಸರಿ ಆಗಬೇಕು. ಇಲ್ಲಿ 10 ಅಂಕಗಳು ಬರಲೇಬೇಕಾಗ್ತದೆ. The second question, which area world become a more available of philosophy? ನೋಡ್ರಿ, ಇಲ್ಲಿ ನಾನು ನಿಮ್ಗೆ ಹೇಳಿದೆ ಫಸ್ಟ್ ಫಿಗರ್ಸ್ ಅಂಡ್ ಫ್ಯಾಕ್ಟ್ಸ್ ಅಂತ ಹೇಳಿದೆ. Second one, important places, ಆ ಒಂದು ಪ್ಯಾಸೇಜ್ ಒಳಗೆ ಬರುವಂತಹ ಒಂದು ಪ್ರದೇಶಗಳನ್ನ ನೀವು ಓದ್ಬೇಕಾದಾಗ ಅಂಡರ್ಲೈನ್ ಮಾಡಬೇಕು. ಅಂಡರ್ಲೈನ್ ಮಾಡ್ಬೋದು ಅಥವಾ ಇಲ್ಲ ಅಂತಂದ್ರೆ ಅದಕ್ಕೆ just you should tick on that. Okay, the third important question is, what according to the author altered social structure in 19th century ಅಂತ ಕೇಳಿದಾರ. One thing you need to understand, according to the author, ಆಥರ್ದ ಒಂದು ಒಪಿನಿಯನ್ ಏನಿದೆ, ಆಥರ್ದು ಒಂದು ಉದ್ದೇಶ ಏನಿದೆ, ಅದನ್ನು ನೀವು ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡ್ರೆ ಅಫ್ಕೋರ್ಸ್ ನೀವು ಸ್ಕೋರ್ ಮಾಡ್ತೀರಿ. The fourth question is, what began to nationalistic revolt according to the author? ನೋಡ್ರಿ, ಈಗ ಆಥರ್ ಪ್ರಕಾರ, ಈ ಲೇಖಕರ ಪ್ರಕಾರ ವೈಚಾರಿಕ ಕ್ರಾಂತಿನ ಪ್ರಾರಂಭಿಸಿದವರು ಯಾರು? ಓಕೆ, ಹೂ ಬಿಗ್ಯಾನ್ ಅಂತ ಕೇಳಿದಾರ. ಯಾರು, ಯಾವಾಗ, ಮತ್ತೆ ಯಾವುದಕ್ಕೆ, ಯಾವ ಪ್ರದೇಶ, ಎಲ್ಲಿ, ಹಿಂಗೆ ಯಾರು, ಯಾವಾಗ, ಎಲ್ಲಿ ಮತ್ತು ಏನು ಅನ್ನುವಂಥ ಈ WH ಕ್ವಶನ್ಸ್ಗಳು very very important while reading the question paper. And the ಆಥರ್ದು ಆ ಒಂದು ಏನು ಪ್ಯಾಸೇಜ್ ಇದೆ, ಆಥರ್ದು opinion you have to construct. I hope you understand very well.
ಈ ರೀತಿಯಾಗಿ ನೀವು ಒಂದು ಪ್ಯಾಸೇಜನ್ನು ಓದಬೇಕಾಗಿದೆ. ಇನ್ನೊಂದು ಪ್ಯಾಸೇಜ್ಗೆ ನಿಮಗೆ ಏನು ಜಾಸ್ತಿ ಫೋಕಸ್ ಮಾಡಬೇಕಂತಂದ್ರೆ ಮೇನ್ ಇಂಪಾರ್ಟೆಂಟ್ ಕ್ಯಾಟಗರೀಸ್ ಒಂದು ಕಾರಣಗಳನ್ನು ನೀವು ಪಾಯಿಂಟ್ ಔಟ್ ಮಾಡಬೇಕಾಗ್ತದೆ. ಸೆಕೆಂಡ್ ಒನ್, ಆ ಟೈಮಿಂಗ್ ವರ್ಡ್ಸ್ ಅನ್ನ ಏನು ಮಾಡಬೇಕಾಗ್ತೈತಿ, ನೀವು ಇಂಪಾರ್ಟೆಂಟ್ ನೋಡಬೇಕಾಗ್ತೈತಿ. The third important point ಏನಂತಂದ್ರೆ ಇಲ್ಲಿ ಬಹಳ ಪ್ಯಾಸೇಜ್ ಏನು ದೊಡ್ಡ ಬಹಳ ಡಿಫಿಕಲ್ಟಿ ಏನು ಇರಂಗಿಲ್ಲ, but it's a very very easy ಇರ್ತದ. ಬಟ್ ಈಸಿ ಇರೋದನ್ನ ನಾವು ಹೆಂಗೆ ಅಪ್ರೋಚ್ ಮಾಡಬೇಕು ಅಂತಂದ್ರೆ ಇದೇ ಹೇಳಿದೆ, ಮೊದಲಿಗೆ ಪ್ರಶ್ನೆಗಳನ್ನ ಓದಬೇಕು. ಪ್ರಶ್ನೆಗಳನ್ನ ಓದಿ ಅದನ್ನ ಅರ್ಥ ಮಾಡ್ಕೊಂಡಾದ್ಮೇಲೆ then ನಾವು ಪ್ಯಾಸೇಜನ್ನು ಓದಬೇಕು. ಪ್ಯಾಸೇಜನ್ನು ಓದಕತ್ತಾಗ ಕೊನೆಯ ಪ್ರಶ್ನೆ ಏನಿರ್ತದ ಆ ಕೊನೆಯ ಪ್ರಶ್ನೆಗೆ ಫಸ್ಟ್ಗೆ ಆನ್ಸರ್ ಸಿಗ್ತದ. That means first second line answer ಸಿಗ್ಬೋದು. ಇಲ್ಲಪ್ಪ ಅಂತಂದ್ರೆ ಈ ಮೊದಲ ಪ್ರಶ್ನೆಗೆ ಮೊದಲನೇನೆ ಆನ್ಸರ್ ಮೊದಲನೇ ಲೈನಲ್ಲಿ ಕೂಡ ಆನ್ಸರ್ ಸಿಗ್ಲಿಕ್ಕೆ ಸಾಧ್ಯತೆಗಳದಾವ. ಸೊ ಹಿಂಗಾಗಿ ನೀವೇನ್ ಮಾಡಬೇಕು ಅಂತಂದ್ರೆ ಕೆಲವೊಂದಿಷ್ಟು ಪಾಸ್ಟ್ ಪ್ರೀವಿಯಸ್ ಕ್ವಶನ್ ಪೇಪರ್ಸ್ ಪ್ಯಾಸೇಜ್ ಅನ್ನ ಓದಿ ಪ್ರಾಕ್ಟೀಸ್ ಮಾಡ್ಲಿಕ್ಕೆ ಟ್ರೈ ಮಾಡಿ. ಅಫ್ಕೋರ್ಸ್ ನೀವು ಇಂಟೆಲಿಜೆಂಟ್ ಇದ್ರಿ, ಅಫ್ಕೋರ್ಸ್ ನೀವು ಕರೆಕ್ಟಾಗಿ ಆನ್ಸರ್ ಮಾಡ್ತೀನಿ ಅಂದ್ರೂ ಕೂಡ ಸೊ ಇದು ಇದರಲ್ಲಿ ಓವರ್ ಕಾನ್ಫಿಡೆನ್ಸ್ ಬೇಡವೇ ಬೇಡ. ನೀವು ಜಸ್ಟ್ ಏನ್ ಮಾಡಿ, ಏನು ಜಸ್ಟ್ you need to ಏನು practice it, okay, before going to write the exam, okay. So ಹಿಂಗೆ ವಿಶೇಷವಾಗಿ ಇಲ್ಲಿ ಕೊನೆಯ ಒಂದು 2 ವಾರ ಇದೆ, ಒಂದು ವಾರ ಇದೆ ಅಂತಂದ್ರೆ ಆ ಟೈಮ್ ಒಳಗೆ ಈ ರೀಡಿಂಗ್ ಕಾಂಪ್ರಿಹೆನ್ಷನ್ ಪ್ಯಾಸೇಜ್ ಪ್ರಾಕ್ಟೀಸ್ ಮಾಡಬೇಕು. ಯಾರೆಲ್ಲ ಈ ಪೇಪರ್ 1ನಲ್ಲಿ ನೀವು ಬರಿತಾ ಇದ್ದೀರಿ, ಅಫ್ಕೋರ್ಸ್ ನಿಮ್ಮ ಪ್ಯಾಸೇಜ್ ಇರ್ತದ. ಪೇಪರ್ 2 ದೊಳಗೆ ವಿಶೇಷವಾಗಿ ಲ್ಯಾಂಗ್ವೇಜ್ ಏನು ಪ್ರೊಫೆಸರ್ಸ್ ಏನು ಎಕ್ಸಾಮ್ಸ್ ಇರ್ತಾವಲ್ಲ, especially English literature, especially Hindi and then Kannada and other languages. So ನೀವು ವಿಶೇಷವಾಗಿ ನಿಮಗೆ ಒಂದು ಅಗೇನ್ ಇನ್ನೊಂದು ಪ್ಯಾಸೇಜನ್ನು ಕೊಡ್ತಾರೆ. ಸೊ ನಿಮ್ಮ ಸಬ್ಜೆಕ್ಟ್ ಒಳಗಡೆನೆ, ಓಕೆ, ಅಲ್ಲಿ ನಿಮ್ಮ ಪೇಪರ್ 2 ಒಳಗೆ. ಸೊ ಅದಕ್ಕೋಸ್ಕರನೇ ನಿಮಗೆ ಪೇಪರ್ 1 ಮತ್ತು ಪೇಪರ್ 2 ಅಲ್ಲಿ ನೀವು ಪ್ರಾಕ್ಟೀಸ್ ಮಾಡಲೇಬೇಕಾಗಿದೆ. ವಿತೌಟ್ ಪ್ರಾಕ್ಟೀಸ್ ನೀವು ಹೋದ್ರೆ ಅಂತಂದ್ರೆ ನಿಮಗೆ ಸ್ವಲ್ಪ ಗೊಂದಲ ಆಗ್ಬೋದು, but you have to practice before entering the exam hall. So I hope you yes ನಿಮಗೆ ಅರ್ಥ ಆಯ್ತು ಎಸ್ ನಿಮಗೆ ಅರ್ಥ ಆಯ್ತು ಅನ್ಕೊಳ್ತಾ ಇದ್ದೀನಿ. Yeah, thank you. ಮತ್ತೆ ಮುಂದಿನ ವಿಡಿಯೋದೊಳಗೆ ಮತ್ತೆ ನಾನು ಮುಂದಿನ ಸೆಕ್ಷನ್ ಒಳಗೆ ಸಿಗ್ತೀನಿ. Of course, thank you so much. HSTR English paper 2 and book source tell me sir ಅಂತ ಹೇಳ್ತಾ ಇದ್ದೀರಿ. ಪೇಪರ್ 2ದು ರಿಸೋರ್ಸಸ್ ಹೇಳೋದಾದರೆ of course it's not a big deal. ನಿಮಗೆ ನಾನು ಅದ್ರ ಸಪ್ರೇಟ್ ಆದಂಥ ಒಂದು ವಿಡಿಯೋ ಮಾಡ್ತೀನಿ. ಓಕೆ, ನೀವು ವಿಶೇಷವಾಗಿ ಏನು ಮಾಡಿರಿ, ನಿಮಗೆ ಗ್ರಾಮರ್ ಸೆಕ್ಷನಲ್ಲಿ ನಾನು ನಿಮಗೆ ಹೇಳೋದಾದರೆ ಅಬ್ಜೆಕ್ಟಿವ್ ಜನರಲ್ ಇಂಗ್ಲೀಷ್ ಅಂತ ಎಸ್ ಪಿ ಬಕ್ಷಿ ಸರ್ ಅವರು ಬರ್ತಾರ. S P Bakshi sir objective general English, ಆ ಬುಕ್ಕನ್ನು ತಗೋರಿ. ಅದು ಇಂಗ್ಲೀಷ್ ಗ್ರಾಮರಿಗೆ ಸಾಕಾಗ್ತದೆ. ಅದ್ರ ಜೊತೆಗೆ ನೀವು ಬೇಕಾದರೆ ನೀತು ಮೇಡಮದ್ದು, ನೀತು ಸಿಂಗ್ ಮೇಡಮ್ದು ನೀವು ಇಂಗ್ಲೀಷ್ ಕ್ಲಾಸಸ್ಗಳನ್ನು ಕೇಳ್ಬೋದು. ಯೂಟ್ಯೂಬಲ್ಲಿ ಫ್ರೀ ಆಫ್ ಲೆಕ್ಚರ್ ಸಿಗ್ತಾವೆ, ನೀವು ಅದನ್ನು ಫಾಲೋ ಮಾಡಿ. ಇದು ಬಿಟ್ಟು ನೀವು ಲಿಟ್ರೇಚರ್ಗೆ ಬಂದುಬಿಟ್ರೆ, ಲಿಟ್ರೇಚರ್ಗೆ ಎಡ್ವರ್ಡ್ ಆಲ್ಬರ್ಟ್ ಅವ್ರದ್ದು ಹಿಸ್ಟ್ರಿ ಆಫ್ ಇಂಗ್ಲೀಷ್ ಲಿಟ್ರೇಚರ್ ಬುಕ್ಕನ್ನು ಓದಿ. Edward Albert, okay, please note down ಮಾಡ್ಕೊರಿ. ಇದೊಂದು ಬುಕ್ ಇದು. ಇನ್ನೊಂದು ನೀವು ಇದ್ರ ಜೊತೆ ಜೊತೆಗೇ ನೀವೇನು ಮಾಡ್ಬೋದು, NPTEL playlist, English literature playlist ಅಂತ ಬರ್ತದೆ. ಒಂದು 90 ಲೆಕ್ಚರ್ಸ್ ಅದಾವ. ಸೊ ಅದನ್ನು ಕೂಡ ನೀವು ಓದಬಹುದು. ಓಕೆ, ಇದನ್ನು ಈ ರೀತಿ ಮಾಡಿರಿ. ಇಷ್ಟಾದರೆ ಇಂಗ್ಲೀಷ್ ಲಿಟ್ರೇಚರ್ ಪೇಪರ್ 2 ಇಂಗ್ಲೀಷ್ಗೆ ಫೋಕಸ್ ಆಗ್ತದೆ ಅನ್ಕೊಳ್ತೇನೆ ನಾನು. ಸರ್, ಕಾಮರ್ಸ್ ಅವರು ಪೇಪರ್ 1 ಕನ್ನಡದಲ್ಲಿ, ಪೇಪರ್ 2 ಇಂಗ್ಲೀಷ್ ಅಲ್ಲಿ ಬರಿಬೋದಾ? Please please. Of course ನಿಮಗೆ ಎರಡು ಮೀಡಿಯಮಲ್ಲಿ ಸಿಗ್ತದೆ. ಓಕೆ, ಕಾಮರ್ಸ್ ಅವರು ನಿಮಗೆ ಕನ್ನಡ ಮೀಡಿಯಂ ಮತ್ತು ಇಂಗ್ಲೀಷ್ ಮೀಡಿಯಮಲ್ಲಿ ಸಿಗ್ತದೆ. You don't need to worry. ಎರಡು ಮೀಡಿಯಮಲ್ಲಿ ಬರಿಬೋದು, ನೋ ಇಶ್ಯೂಸ್. ಕ್ವಶನ್ಸ್ಗಳು ಎರಡು ಮೀಡಿಯಮಲ್ಲಿ ಇರ್ತಾವೆ. But what I approach you, ಒಂದೇ ಮೀಡಿಯಮ್ಗೆ ಫಿಕ್ಸ್ ಆಗ್ರಿ. ಎರಡು ಮೀಡಿಯಮ್ಗೆ ನೀವು ಇದನ್ನ ಮಾಡಬೇಡ್ರಿ. ಓಕೆ, ಜಂಪ್ ಮಾಡಬೇಡ್ರಿ, ಯಾಕಂದ್ರೆ ಪ್ರಶ್ನೆ ಸಿಗಂಗಿಲ್ಲ. ಹಿಂಗಾಗಿ ಎಲ್ಲಪ್ಪ ಅವ್ರು ಏನು ಹೇಳ್ತಿದ್ರ, 6 to 10 books. Yellappa ಅವರೇ, 6ರಿಂದ 12ನೇ ತರಗತಿ ಬುಕ್ಸ್ದು ಅಷ್ಟೇನು ಅವಶ್ಯಕತೆ ಇಲ್ಲ. ಬಟ್ ನೀವು ಜಸ್ಟ್ you need to try ಮಾಡ್ರಿ. ಓಕೆ, ಬಟ್ 8ರಿಂದ 12ನೇ ತರಗತಿದು ಸ್ವಲ್ಪ ವೆಕ್ಯಾಬ್ಲರೀಸನ್ನು ನೀವು ನೋಡ್ಬೋದು. ವೆಕ್ಯಾಬ್ಲರಿ ಸೆಕ್ಷನ್ಸ್ಗೆ ನೀವು ವಿಶೇಷವಾಗಿ ಒನ್ಸ್ ಅಗೇನ್ 2 + 2 ಕ್ಲಾಸಸ್ ನೀವು. ಓಕೆ, ಶೋರ್ ಶೋರ್. 8ರಿಂದ 12ನೇ ತರಗತಿದು ನೀವು ವೊಕ್ಯಾಬ್ಲರಿಗೆ ಯೂಸ್ ಮಾಡಿರಿ. ಆ ಹಿಂದಿನ ಏನು ಭಾಷಾಭ್ಯಾಸ ಪದಗಳೇನಿರ್ತಾವಲ್ಲ, ಸೊ ಅದ್ರದ್ದು ಯೂಸ್ ಮಾಡಿರಿ. Definitely it will help you lot. YouTube classes ನೇಮನ್ನು ಇನ್ನೊಂದ್ಸಲ ಹೇಳ್ರಿ ಏನಿದ್ರಿ, Neetu Singh madam. Okay, Neetu madam ಅದು. Okay, I hope you understand. Neetu madam ಬುಕ್ಕನ್ನು ನೀವು ರೆಫರ್ ಮಾಡಿ. ಮತ್ತು ಇದು ಬಿಟ್ಟು ನೀವು NPTEL English literature classes, NPTEL English literature classes playlist ಅಂತ ಸರ್ಚ್ ಮಾಡಿ. Okay, NPTEL English literature playlist. ಹೌದೌದು, ಈಗ ನೋಡಿ ಕಾಮರ್ಸ್ ಅವ್ರಿಗೆ ಓನ್ಲಿ ಇಂಗ್ಲೀಷ್, ಈಗ ಕೆಲವೊಂದಿಷ್ಟು ಸಬ್ಜೆಕ್ಟ್ ಅವ್ರಿಗೆ ಓನ್ಲಿ ಇಂಗ್ಲೀಷ್ ಅವ್ರ ಕನ್ನಡ ಅಂತ ಕೊಟ್ಟಾರ. ಕೆಲವೊಂದಿಷ್ಟು ಅವ್ರಿಗೆ ಎರಡೂ ಕೊಟ್ಟಿದ್ದಾರೆ. ಬಟ್ ನೀವು ಅದಕ್ಕೆ ಅಪೋಸ್ ಮಾಡ್ಬೋದು. Of course you have a ಏನು ರೈಟ್ಸ್ ಟು ಅಪೋಸ್ ಮಾಡ್ಬೋದು. ಒಂದ್ಸಲ ನೀವು ಅಪ್ರೋಚ್ ಮಾಡಿ, ಸೊ ನೋಡಿ ಒಂದ್ಸಲ. ನಮಸ್ತೆ ನಮಸ್ತೆ ಎಲ್ರಿಗೂ ನಮಸ್ಕಾರ. ಯಾ ನಮಸ್ಕಾರ.
ಸೊ ನಿಮ್ಗೆ ಏನೋ ಪ್ರಶ್ನೆ ಇಲ್ಲ ಅಂತಂದರೆ ಇವತ್ತಿನ ಈ ಒಂದು ಲೈವ್ ಸೆಷನ್ ಮುಗಿಸ್ತೀನಿ. ಅಫ್ಕೋರ್ಸ್ ಯಾರೆಲ್ಲ ಲೈಕ್ ಮಾಡಿಲ್ಲ, ಸೊ ಲೈಕ್ ಮಾಡಿರಿ. ಮತ್ತು ಮುಂದಿನ ನಾಳಿನ ವೀಡಿಯೋದೊಳಗಡೆ ನಾನು that is unit 4 ನಿಮ್ಗೆ ಗೊತ್ತಿದೆ, ಕಮ್ಯುನಿಕೇಷನ್ ಮೇಲೆ ಹೆಚ್ಚಿನ ಫೋಕಸನ್ನು ಮಾಡೋಣ. ಅಗೇನ್ ಮುಂದಿನ ವೀಡಿಯೋದೊಳಗಡೆ ಮ್ಯಾಥಮೆಟಿಕಲ್ ರೀಸನಿಂಗ್ ಅಂಡ್ ಅಪ್ಟಿಟ್ಯೂಡ್ ಮೇಲೆ ಕೂಡ ಕ್ಲಾಸಸ್ಗಳನ್ನು ಮಾಡ್ತೀನಿ. ಸೊ ಒಂದು 10 ಮಿನಿಟ್ಸ್ ಆಗ್ತದೆ. So of course we shall have deep discussion on this KSET paper 1. So I hope ಇವತ್ತಿನ ಈ ಒಂದು ಕ್ಲಾಸಸ್ ನಿಮಗೆ ಬಹಳ ಎಫೆಕ್ಟಿವ್ ಮತ್ತು ಯೂಸ್ಫುಲ್ ಅನಿಸುತ್ತೆ ಅಂದ್ಕೊಳ್ತಾ ಇದ್ದೀನಿ. ಮತ್ತೆ ಮುಂದಿನ ತರಗತಿ ಸಿಗೋಣ. ಎಲ್ರಿಗೂ ನಮಸ್ಕಾರ.